ಎಷ್ಟೊಂದು ಬ್ಯೂಟಿಫುಲ್ ಆಗಿರುವ ಬೆಳ್ಳಿ ಗೆಜ್ಜೆಗಳು ಜಸ್ಟ್ ನಿಮಗೆ ತೌಸಂಡ್ ರುಪೀಸಿಂದನೂ ಸ್ಟಾರ್ಟ್ ಆಗಿ ಅಪ್ ಟು ನಿಮಗೆ ಒಂದು ಐದು ಸಾವಿರದವರೆಗೂ ಬರುವಂತಹ ಬ್ಯೂಟಿಫುಲ್ ಕಲೆಕ್ಷನ್ ಆಗಿರುತ್ತೆ. ಸೊ ಹಾಗೆ ಹೇಳ್ಕೊಂಡು ಹೋಗ್ತೀನಿ ಬನ್ನಿ. Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ತೇಜಸ್ವಿನಿ ಶ್ರೀನಿವಾಸ್. ಇವತ್ತಿನ ವ್ಲಾಗ್ನಲ್ಲಿ ನಾನು ಬೆಳ್ಳಿದ್ದು ಗೆಜ್ಜೆಗಳದ್ದು ಕಲೆಕ್ಷನ್ನ ತೋರಿಸ್ತಾ ಇದ್ದೀನಿ. ಅಂದರೆ ಪಾಯಲ್ ಅಂತಾರಲ್ಲ, ಸೊ ಚಿಕ್ಕವ್ರಿಗಾಗಿರ್ಬೋದು ದೊಡ್ಡವ್ರಿಗೆಲ್ಲರಿಗೂ ತುಂಬಾ ಚೆನ್ನಾಗಿ ಕಾಣಿಸುವಂತಹ ಬ್ಯೂಟಿಫುಲ್ ಲೇಟೆಸ್ಟ್ ಗೆಜ್ಜೆಗಳ ಕಲೆಕ್ಷನ್ನ ತೋರಿಸ್ತಾ ಇದ್ದೀನಿ ಬೆಳ್ಳಿದು. ಇದ್ರ ಜೊತೆಗೇನೆ ನಮ್ಮ ಮನೆಯಲ್ಲಿ ನಮಗೆ ಅಕಸ್ಮಾತ್ ಏನಾರ ದೃಷ್ಟಿ ಆಗಿದ್ರೆ, ಕಣ್ ದೃಷ್ಟಿ ಅಂತಾರೆ ನೋಡಿ, ಸೊ ಕಣ್ ದೃಷ್ಟಿ ಏನಾರಾಗಿದ್ರೆ ಚಿಕ್ಕ ಮಕ್ಳಿಗಾಗಿರ್ಬೋದು ದೊಡ್ಡವ್ರಿಗಾಗಿರ್ಬೋದು ಯಾವೆಲ್ಲ ರೆಮಿಡೀಸು ನಾವು ನಮ್ಮ ಮನೆಯಲ್ಲಿ ಮಾಡ್ಕೊಳ್ಳೋದ್ರಿಂದ ಅದನ್ನೆಲ್ಲ ನಾವು ಕ್ಲಿಯರ್ ಮಾಡ್ಕೋಬೋದು ಅನ್ನೋದ್ರದ್ದು ಟಿಪ್ಸ್ನ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಸೊ ಒಂದೇ ಒಂದು ರಿಕ್ವೆಸ್ಟ್, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಕಮೆಂಟ್ ಮಾಡಿ ನೋಡಿ ಫ್ರೆಂಡ್ಸ್. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ ಫ್ರೆಂಡ್ಸ್, ಇವಾಗ ತುಂಬಾ ಚೆನ್ನಾಗಿರುವಂತಹ ಫ್ಯಾನ್ಸಿ ಬೆಳ್ಳಿ ಗೆಜ್ಜೆಗಳದ್ದು ತೋರಿಸ್ತಾ ಇದ್ದೀನಿ. ಬೆಳ್ಳಿದು ಸಿಲ್ವರ್ದು ಲೆಗ್ ಚೈನ್ ಬರುತ್ತಲ್ಲ, ಸೊ ಅದ್ರದ್ದು ಪಾಯಲ್ ಅಂತಾರಲ್ಲ. ಸೊ ಎಲ್ಲ ಏನು ಗೊತ್ತಾ, ಒಂಥರ ನೋಡೋಕ್ಕೆ ಡಿಫ್ರೆಂಟ್ ಆಗಿದೆ. ಸೊ ಏನು ಅಂದರೆ ಒಂದು twenty grams, fifty grams, thirty grams ಆ ಥರ ಬರುತ್ತೆ. ಸೊ ಟ್ವೆಂಟಿ ಗ್ರಾಮ್ಸಲ್ಲಿ ನಿಮಗೆ ಬೇಕು ಅಂದರೆ ಪರ್ ಗ್ರಾಮ್ಗೆ ಒನ್ ಟ್ವೆಂಟಿ ರುಪೀಸ್ ಥರ ಆಗುತ್ತೆ, ಓಕೆನಾ? ಸೊ ಒಂದು ಇಪ್ಪತ್ತು ಗ್ರಾಮಲ್ಲಿ ನೀವು ತೊಗೋಬೇಕು ಅಂದರೆ ಆಲ್ಮೋಸ್ಟ್ ಒಂದು ಎರಡೂವರೆ ಸಾವಿರದೊಳಗೆ ಹತ್ತತ್ರ ಬರುತ್ತೆ. ಸೊ ಒಂದು ಮೂವತ್ತೈದು ಗ್ರಾಮ್ ತೊಗೋಬೇಕು ಅಂದರೆ ಮೂರು ಮುಕ್ಕಾಲು ಸಾವಿರ ಅಥವಾ ನಾಲ್ಕು ಸಾವಿರದೊಳಗೇನೂ ಆಗ್ಬೋದು. ಸೊ ಆ ಥರ ಫ್ರೆಂಡ್ಸ್. ಸೊ ಇಲ್ಲ ಏನು ಗೊತ್ತಾ, ತುಂಬ ನಿಮಗೆ ಅಕಸ್ಮಾತ್ ಲೈಟ್ ವೆಯ್ಟ್ ಬೇಕು ಅಂದರೆ ತೌಸಂಡ್ ರುಪೀಸಿಂದನೂ ಸ್ಟಾರ್ಟಿಂಗ್ ಪ್ರೈಸ್ ಇದೆ ಇವ್ರ ಶಾಪಲ್ಲಿ, ಭವಾನಿ ಜ್ಯುವೆಲರ್ಸ್ ಅವ್ರದ್ದು. ಸೊ ಏನು ಗೊತ್ತಾ, ಎಲ್ಲ ನೋಡೋಕ್ಕೆ ತುಂಬಾ ಚೆನ್ನಾಗಿದೆ. ನಾನು ಹೇಳಿದ್ನಲ್ಲ, ಬೆಳ್ಳಿದು ವೇರ್ ಮಾಡೋದ್ರಿಂದ ಚಂದ್ರ ನಮ್ಮ ಕುಂಡಲಿನಲ್ಲಿ ಅಕಸ್ಮಾತ್ ವೀಕ್ ಇದ್ದರೆ ಬ್ಯಾಲೆನ್ಸ್ ಆಗುತ್ತೆ. ಚಂದ್ರ ಸ್ಟ್ರಾಂಗ್ ಇದ್ದಾಗ ಮಾತ್ರ ನಾವೇನೇ ಒಂದು ಮ್ಯಾನಿಫೆಸ್ಟೇಷನ್ ಮಾಡಿದ್ರು ಅದು ಬೇಗ ಕ್ಲಿಕ್ ಆಗುತ್ತೆ. ಹುಡುಗಿರ್ಗಾದರೆ ಗೆಜ್ಜೆ ಹಾಕೊಳ್ಳಿ ಮತ್ತು ಕಾಲುಂಗ್ರ ಹಾಕೊಳ್ಳಿ. ಹುಡುಗರಾದರೆ ಬೆಳ್ಳಿದು ಕಡಗಳು ಯೂಸ್ ಮಾಡಿ, ಬ್ಯಾಂಗಲ್ ಥರ ಕಡ ಬರುತ್ತಲ್ಲ ಅದನ್ನು ಹುಡುಗರು ಯೂಸ್ ಮಾಡ್ಬೋದು. ಈವನ್ ಅವರು ರಿಂಗ್ಸ್ ಬೆಳ್ಳಿದು ಬರುತ್ತಲ್ಲ ಅದನ್ನು ಹುಡುಗರು ವೇರ್ ಮಾಡ್ಬೋದು. ಸೊ ಓಕೆನಾ? ಸೊ ನೋಡಿ, ಇದೆಲ್ಲ ಏನು ಅಂದರೆ ತುಂಬಾ ಚೆನ್ನಾಗಿದೆ ಒಂಥರ. ಎಲ್ಲ ninety two point five silver ಗೋಲ್ಡೇನೇ ಇದು. ಸೊ ಏನು ಅಂದರೆ ನೈನ್ ಒನ್ ಸಿಕ್ಸ್ ಥರ ಅಂದ್ಕೊಳ್ಳಿ, ನೀವು ರಿಟರ್ನ್ ಕೊಡೋಕೆ ಹೋದ್ರೂ ನಿಮಗೆ ಅದೇ ಪ್ರೈಸ್ನಲ್ಲಿ ತಗೋತಾರೆ. ಸೊ ಎಲ್ಲ ಡಿಸೈನು ಅಷ್ಟೇ ತುಂಬಾ ಚೆನ್ನಾಗಿದೆ, ಹ್ಯೂಜ್ ಕಲೆಕ್ಷನ್ ಇದೆ ಅವ್ರ ಶಾಪಲ್ಲಿ. ಆಮೇಲೆ ಹೇಳಿದ ಪ್ರೈಸೇ ಆ ಥರನೇ ಏನು ಅಂತ ಏನೂ ಇಲ್ಲ, ಸ್ವಲ್ಪ ಡಿಸ್ಕೌಂಟೂ ಮಾಡಿಕೊಡ್ತಾರೆ. ಮತ್ತು ಇದೇ ಬ್ಲಾಗ್ನಲ್ಲಿ ಫ್ರೆಂಡ್ಸ್ ನಾನು ಕಣ್ಣು ದೃಷ್ಟಿದು ಐದು ಟಿಪ್ಸ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಫುಲ್ ವಿಡಿಯೋ ವಾಚ್ ಮಾಡಿ, ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಿದ್ರೆ ನಿಮ್ಗೆ ಏನೂ ಗೊತ್ತಾಗಲ್ಲ. ಸೊ ಹಾಗೆ ಫುಲ್ ವಾಚ್ ಮಾಡ್ಕೊಂಬನ್ನಿ ಅಂತ ಕೇಳ್ಕೊತೀನಿ. ಸೊ ಈ ಒಂದು ಗೆಜ್ಜೆ ನೋಡಿ, ಇದೆಲ್ಲ ಒಂದು ಮೂರುವರೆ ಸಾವಿರದವರೆಗೂ ಬರುತ್ತೆ, ಮೂವತ್ತೈದು ಗ್ರಾಮಲ್ಲಿದೆ ನೋಡಿ. ಸೊ ವೇಸ್ಟೇಜು ಅದು ಇದು ಎಲ್ಲ ಇದು ಮಾಡೋರು ಒಂದು ಸ್ವಲ್ಪ ಅಂತೂ ಡಿಸ್ಕೌಂಟ್ ಗ್ಯಾರಂಟಿ ಕೊಡ್ತಾರೆ ಈ ಶಾಪಲ್ಲಿ, ಹೇಳಿದ ಪ್ರೈಸೇ ಏನಿರಲ್ಲ. ಸೊ ನೀವು ಕೇಳಿದ್ರೆ, ನೀವು ಫಸ್ಟ್ ಟೈಮ್ ನಾವು ವಿಸಿಟ್ ಮಾಡ್ತಿದ್ದೀವಿ ಅಂದರೆ ಒಂದು ಐನೂರು ರೂಪಾಯಿವರೆಗೂ ಡಿಸ್ಕೌಂಟ್ ಕೊಡ್ತಾರೆ, ಓಕೆನಾ? ಸೊ ಆ ಥರ ಫ್ರೆಂಡ್ಸ್.
ನೋಡಿ, ಎಲ್ಲನೂ ಒಂಥರ ಚೆನ್ನಾಗಿದೆ ನೋಡೋದಕ್ಕೆ, ಎಲ್ಲ ಕಲರ್ ಕಲರ್ ಆಗಿರೋದ್ರಿಂದ ಇದು ಏನು ಗೊತ್ತಾ, ಚಿಕ್ಕೋರಿಂದ ಹಿಡಿದು ದೊಡ್ಡೋರ್ವರೆಗೂ ಯೂಸ್ ಮಾಡ್ಬೋದು. ಸೊ ಆ ಥರ ಇರುತ್ತೆ. ಸೊ ವಿಡಿಯೋ ಇಷ್ಟ ಆಗಿದರೆ ಸುಮ್ಮನೆ ಹಾಗೇ ನೋಡಬೇಡಿ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮತ್ತು ಕಮೆಂಟನ್ನು ಮಾಡಿ. Because like comment ಮಾಡೋದ್ರಿಂದ ನನಗಿನ್ನೂ ಚೆನ್ನಾಗಿ ಮಾಡಬೇಕು ಅಂತ ಮೋಟಿವೇಶನ್ ಆಗುತ್ತೆ ನನಗೂ. ಅಂದರೆ ಇನ್ನೂ ಚೆನ್ನಾಗಿರೋ ವೀಡಿಯೋಸ್ ಮಾಡೋದಕ್ಕೆ ನನಗೆ ಹೆಲ್ಪ್ ಆಗುತ್ತೆ. ಸೊ ಹಾಗೆ ತೋರಿಸ್ತಾ ಇದ್ದೀನಿ ನೋಡಿ, ಎಲ್ಲನೂ ತುಂಬಾ ಚೆನ್ನಾಗಿದೆ. ಇದೆಲ್ಲ ನೋಡಿ ಒಂದು ಇಪ್ಪತ್ತು ಗ್ರಾಮು, ಈವನ್ ಏನು ಗೊತ್ತಾ ಫ್ರೆಂಡ್ಸ್, ಒಂದು ನೂರೈವತ್ತು ಗ್ರಾಮಿಂದನೂ ಸ್ಟಾರ್ಟ್ ಆಗುತ್ತೆ, ಒಂದೂವರೆ ಸಾವಿರ ಹಂಡ್ರೆಡ್ ಗ್ರಾಮ್ಸಿಂದನೂ ಸ್ಟಾರ್ಟು. ಸಿಂಪಲ್ ಬೇಕು ಅಂದರೆ ನಾನು ಹೇಳೋದು. ಸೊ ಬನ್ನಿ ಇವಾಗ ನಾನು ಕಣ್ಣು ದೃಷ್ಟಿದು ಪರಿಹಾರದ್ದು ಹೇಳ್ತೀನಿ. ಐದು ಟಿಪ್ಸ್ನ ನಾನು ಹೇಳ್ಕೊಂಡು ಬರ್ತಾ ಇದ್ದೀನಿ. So full watch. So ಬನ್ನಿ ಫ್ರೆಂಡ್ಸ್, ಇವಾಗ ನಾನು ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನನಗಾದ ಒಂದು ಕಣ್ಣು ದೃಷ್ಟಿದ ಅನುಭವನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು, ಅದಾದಮೇಲೆ ಟಿಪ್ಸ್ ಹೇಳ್ತೀನಿ. ಸೊ ಏನಾಯಿತು ಅಂದರೆ, ನನಗೆ ಯಾವುದೋ ಒಂದು ಫಂಕ್ಷನ್ಗಾಗೆ ಹೋಗಿ ಬಂದಿದ್ದೆ. ಸೊ ಎಷ್ಟು ಅದು ಅದನ್ನೇ ಹೇಳೋದು, ಒಂದೊಂದು ಸಲ ಎಷ್ಟು ಜಾಸ್ತಿ ನಮಗೆ ಕಣ್ಣು ದೃಷ್ಟಿ ಆಗುತ್ತೆ ಅಂದರೆ ಅದು ಹೇಳೋಕ್ಕೂ ಆಗಲ್ಲ, ಅಷ್ಟು ಜಾಸ್ತಿ ಇರುತ್ತೆ. ಸೊ ಏನಾಯಿತು ಒಂದು ಸಲ ಅಂದರೆ, ನನಗೆ ಕಣ್ಣಲ್ಲಿ ನೀರು ಬರೋಕ್ಕೆ ಸ್ಟಾರ್ಟ್ ಆಯಿತು. ಕಣ್ಣು ಫುಲ್ಲು ನೀರು ಆಯಿತಾ, ಸಡನ್ನಾಗಿ ಆಗಿದ್ದದು. ಹೊರ್ಗಡೆ ಹೋಗ್ತಾ ಇದ್ದಂಗೆ ಫುಲ್ ಕಣ್ಣಲ್ಲಿ ನೀರು, ಏನೋ ಒಂಥರ ನನಗೆ ಬ್ಯಾಡ್ ಫೀಲ್ ಆಗೋದು. ಯಾಕೆಂದರೆ ಯಾವುದೇ ಒಂದು ಶಾಪಿಂಗ್ ಮಾಡಬೇಕಾದ್ರೆ ಹೋದರೆ ಹಾಳಂಗೆ ಫುಲ್ ಕಣ್ಣಲ್ಲಿ ನೀರು ಬರ್ತಾಯಿತ್ತು. ಅಲ್ಲಿರೋರೆಲ್ಲ ಕೇಳ್ತಿದ್ರು ಏನಾಯ್ತಮ್ಮ ಅಂತ. ನಮಗೇನು ಇದಿರಲ್ಲ, ಬಟ್ ಸುಮ್ಮನಾರ ಕಣ್ಣಲ್ಲಿ ನೀರು ಬರೋದು, ಆ ಥರ ಆಗ್ತಾಯಿತ್ತು. ಸೊ ಎಷ್ಟು ದಿನ ಆಯಿತು ಅಂದರೆ ಒಂದು ಟ್ವೆಂಟಿ ಡೇಸ್. ನಾನು ಅಂದ್ಕೊಂಡೆ ಏನೋ ಒಂದು ಸುಮ್ಮನೆ ಅಲರ್ಜಿ ಆಗಿರ್ಬೋದು, ಯಾಕೆಂದರೆ ಕೆಲವ್ರಿಗೆಲ್ಲ ಹೊರಗಡೆ ಹೋದಾಗ ಧೂಳ್ದು ಅಲರ್ಜಿ ಆ ಥರ ಯಾವತ್ತೂ ಆಗಿಲ್ಲ ನನಗೆ ಆ ಥರ ಫಸ್ಟ್, ಓಕೆನಾ. ಸೊ ಯಾವತ್ತೂ ಆಗದೆ ಇರೋದು ಆ ಥರ ಆಗಿತ್ತು. ಇದು ಯಾವಾಗ ಆಗಿತ್ತು ಅಂದರೆ ಒಂದು ಎಂಟೊಂಬತ್ತು ತಿಂಗಳು ಮುಂಚೆ ಫ್ರೆಂಡ್ಸ್ ಆಗಿರೋದು, ಓಕೆನಾ. ಸೊ ಎಂಟು ಒಂಬತ್ತು ತಿಂಗಳು ಮುಂಚೆ ಆಗಿರೋದು. ಸೊ ಆ ಥರ ಕಣ್ಣಿಂದ ನೀರು ಬರೋಂಗೆ ಸ್ಟಾರ್ಟ್ ಆಗ್ತಾಯಿತ್ತು. ಸೊ ನಾನು ಏನು ಮಾಡಿದೆ ಅಂದರೆ ಹೋಗ್ಬಿಟ್ಟು ಹೈ ಚೆಕಪ್ ಕೊಟ್ಟೋದೆ. ಯಾಕೆಂದರೆ ಎಲ್ಲರೂ ಸಾಮಾನ್ಯವಾಗಿ ಹಂಗೆ ತಾನೇ, ಕಣ್ಣದೇನಾರ ಆ ಥರ ಆದಾಗ ಫಸ್ಟ್ ನಮ್ಮ ತಲೆಗೆ ಬರೋದೇ ಹೈ ಚೆಕಪ್ಪು. ಸೊ ನಾನು ಅಲ್ಲಿ ಹೋದೆ, ಎಲ್ಲ ನಾರ್ಮಲ್ ಇತ್ತು, ಏನೂ ಆಗಿರಲಿಲ್ಲ. ಸೊ ನಾನು ಯೋಚನೆ ಮಾಡಿದೆ ಯಾಕೆ ಹಿಂಗಾಗಿದೆ, ಬಿಡೋ ಏನೋ ಆಗಿರುತ್ತೆ ಅಂದ್ಬಿಟ್ಟು ಜಸ್ಟ್ ಮತ್ತೆ ಹಂಗೆ ಹೋದಾಗ ಎಲ್ಲ ಆ ಥರ ಕಣ್ಣಲ್ಲಿ ನೀರು, ನನಗೆ ಒಂಥರ ಭಯನೇ ಆಗೋಯ್ತು, ಏನಪ್ಪ ಈ ಥರ ಆಗುತ್ತೆ ಅಂತ. ಸೊ ನನಗೆ ಸಡನ್ನಾಗಿ ಸಾಯಿಬಾಬಾ, ನಾನು ಹೇಳಿದ್ನಲ್ಲ, ನಾನು ಸಾಯಿಬಾಬಾ, ರಾಘವೇಂದ್ರ, ಲಕ್ಷ್ಮೀ ದೇವ್ರನ್ನ ಮತ್ತು ಈಶ್ವರ, ಓಂ ನಮಃ ಶಿವ, ಅದೆಲ್ಲ ತುಂಬ ನಾನು ಬಿಲೀವ್ ಮಾಡ್ತೀನಿ, ಟ್ರಸ್ಟ್ ಮಾಡ್ತೀನಿ. ಸೊ ನನಗೆ ಸಡನ್ನಾಗಿ ಥಾಟ್ ಬಂತು ಸಾಯಿಬಾಬಾದು. ಸೊ ನಾನು ಆವಾಗ ಕೇಳಿಕೊಂಡೆ ಬಾಬಾನ, ಬಾಬಾ ಈ ಥರ ತುಂಬ ಇದಾಗಿದೆ, I checkup ಮಾಡಿಸ್ದೆ ಏನೂ ಬಂದಿಲ್ಲ, ಏನಕ್ಕೆ ಈ ಥರ ಆಗ್ತಿದೆ, ಏನಾರ ಒಂದು ನೀವೇ ಸೂಚನೆ ಕೊಡಿ ಅಂತ. ಸೊ ತಕ್ಷಣ ಫ್ರೆಂಡ್ಸ್ ಆವಾಗ ಹಂಗೆ ಕೇಳ್ಕೊಂಡು ಒಂದು ಇಪ್ಪತ್ತು ನಿಮಿಷ ಹಂಗೆ ನಿದ್ದೆ ಥರ ಬಂತು. ಯಾಕೆಂದರೆ ಕಣ್ಣು ಫುಲ್ಲು ನೀರು, ಕಣ್ಣು ಹಿಂಗೆ ಬಿಡ್ತೀನ ನೀರು, ಎಲ್ಲೇ ಟ್ರಾವೆಲ್ ಮಾಡ್ತೀರಾ, ಯಾರ್ಯಾರ ನೋಡಿದ್ರು ಯಾಕೆ ಈ ಹುಡುಗಿ ಹಿಂಗೆ ಅಳ್ತಿದ್ದಾಳೆ ಅಂತ ನನಗೆ ಒಂಥರ ಫನ್ನಿ ಆಗ್ತಿತ್ತು, ಅನ್ನಿಸ್ತಾ ಇತ್ತು. ಸೊ ನಾನೇನು ಮಾಡಿದೆ, ಹಾಗೆ ಕಣ್ಣು ಮುಚ್ಕೊಂಡು ನಿದ್ದೆ ಯಾರ ಮಾಡೋಣ ಅಂದಾಗ ತಕ್ಷಣ ನನಗೆ ಮೈಸೂರಿನ ಉತ್ತನಹಳ್ಳಿ ಆಯಿತಾ, ಚಾಮುಂಡೇಶ್ವರಿದು ಇದರಲ್ಲಿ ಬರುತ್ತೆ ನೋಡಿ, ಜ್ವಾಲಾಮುಖಿ ಅಂತಾರೆ, ನಿಮಗೆ ಗೊತ್ತಾಗ್ಬೋದು ಅವಾಗ, ಉತ್ನಳ್ಳಿ ಮತ್ತು ಜ್ವಾಲಾಮುಖಿ, ಓಕೆನಾ? ಸೊ ಅದು ಏನು ಅಂದರೆ ತುಂಬ ಪವರ್ಫುಲ್ ದೇವರು. ಸೊ ನನಗೆ ಜಸ್ಟ್ ಅದು ಇಮ್ಯಾಜಿನ್ ಆಯಿತು, ಯಾವತ್ತೂ ಅದ್ರ ಬಗ್ಗೆ ಯೋಚನೆ ಮಾಡದೇ ಇರೋವಳು ಸಡನ್ನಾಗಿ ಬಾಬಾನೇ ಅದು ತೋರಿಸಿದ್ದು. ಜ್ವಾಲಾಮುಖಿದು ಕಣ್ಣು ಹಿಂಗೆ ದೊಡ್ಡ ದೊಡ್ಡದಿರಂಗೆ ಒಂದು ಚಿತ್ರ ನಂದು ಕಣ್ಣು ಮುಂದೆ ಹಿಂಗೆ ಕಾಣಿಸ್ತು. ಸೊ ನಂಗೆ ಅನ್ನಿಸ್ತು, ಓ ದೇವ್ರದ್ದು ಇದಲ್ವಾ ಅಂದ್ಬಿಟ್ಟು ಟಕ್ಕಂತ ನಾನು ನಂದು ಕಣ್ಣದು ಸರಿ ಹೋದರೆ ದೇವ್ರೆ, ನಾನು ಕ ಬೆಳ್ಳಿದು ಕಣ್ಣು ತಂದು ಕೊಡ್ತೀನಿ ಅಂತ ಜ್ವಾಲಾಮುಖಿ ಅಂದರೆ ಉತ್ನಳ್ಳಿ ಅಮ್ಮಂಗೆ ಹರ್ಸ್ಕೊಂಡೆ. ನಿಜವಾದ ನಡೆದ ಘಟನೆ ನಾನು ನಿಮ್ಮ ಹತ್ರ ಹೇಳ್ತಾ ಇರೋದು. ಸೊ ಹಂಗೆ ಹರ್ಸ್ಕೊಂಡ ತಕ್ಷಣ ಫ್ರೆಂಡ್ಸ್, ವಿತಿನ್ ಟ್ವೆಂಟಿ ಫೋರ್ ಅವರ್ಸಲ್ಲಿ ನಂದು ಕಣ್ಣದು ಏನು ಅಳ್ತಾ ಇದ್ನೋ ಅದು ಹೊಟ್ಟೋಯ್ತು. ಎರಡು ಮೂರು ಡಾಕ್ಟ್ರಿಗೆ ತೋರಿಸಿದ್ದೆ ನಾನು. ಸೊ ನೀವು ಅನ್ಕೋಬೋದೇನೋ ಒಂದು ಇನ್ಫೆಕ್ಷನ್ ಆಗಿರುತ್ತೆ ಅಂತ. ಸೊ ಎಲ್ಲನೂ ಮಾಡಿದ್ದೆ ನಾನು, ಕಣ್ಣು ಡಾಕ್ಟ್ರಿಗೂ ತೋರಿಸಿದ್ದೆ, ಇಬ್ಬರು ಮೂರು ಜನ ಹತ್ರನೂ ತೋರಿಸಿದ್ದೆ ನಾನು. ಸೊ ಏನು ಪ್ರಯೋಜನ ಆಗಿರಲಿಲ್ಲ, ಇಪ್ಪತ್ತು ದಿವಸದಿಂದ ಒದ್ದಾಡ್ತಿದ್ದೆ ಈ ಥರ. ಸೊ ಯಾವಾಗ ಈ ಥರ ಮಾಡಿದ್ನೋ ಹರಕೆ ಮಾಡಿಕೊಂಡು ಅದಾಯಿತು. ಸೊ ಆಮೇಲೆ ಹೋಗ್ಬಿಟ್ಟು ದೇವ್ರಿಗೆಲ್ಲ ಏನು ತಲುಪಿಸ್ಬೇಕೋ ಬೆಳ್ಳಿದು ಕಣ್ಣನ್ನು ನಾನು ತಲುಪಿಸ್ದೆ. ಸೊ ನಿಮಗೂ ಅಕಸ್ಮಾತ್ ಈ ಥರ ಏನಾರ ತುಂಬ ದೃಷ್ಟಿ ಆಗಿಬಿಟ್ಟು ಕಣ್ಣು ಏನಾರ ಆ ಥರ ಆಗಿದ್ರೆ ಬೆಳ್ಳಿ ಕಣ್ಣು ಕೊಡ್ತೀನಿ ಅಂತ ದೇವ್ರಿಗೆ ಯಾರಿಗಾರ ಹರ್ಸ್ಕೊಳ್ಳಿ. ಉತ್ನಳ್ಳಿ ದೇವರು ತುಂಬ ಪವರ್ಫುಲ್ ದೇವರು ಅದು, ಜ್ವಾಲಾಮುಖಿ ದೇವರು ಅಂತಾರೆ, ಚಾಮುಂಡೇಶ್ವರಿದು ಇದರಲ್ಲೇ ಬರುತ್ತಲ್ಲ. ಸೊ ಉತ್ನಳ್ಳಿ ದೇವರು, ಉತ್ನಳ್ಳಿ ಅಂತಾರೆ ಅದನ್ನು. ಜ್ವಾಲಾಮುಖಿ ಟೆಂಪಲ್ ಅಂತ ಸರ್ಚ್ ಮಾಡಿ ನಿಮಗೆ ಗೊತ್ತಾಗುತ್ತೆ. ಸೊ ಆ ಥರ ಮಾಡ್ಬೋದು. ಸೊ ಬನ್ನಿ ಇವಾಗ ಒಂದೊಂದೇ ಟಿಪ್ಸ್ ಹೇಳ್ಕೊಂಡು ಹೋಗ್ತೀನಿ, ನಿಮ್ಮ ಮನೆಯಲ್ಲೇ ಈಸಿಯಾಗಿ ಮಾಡ್ಕೊಳ್ಳುವಂತಹ ಟಿಪ್ಸು. ಸೊ ನನಗೆ ಈ ಥರ ನಿಜವಾಗ್ಲೂ ಆಗಿತ್ತು, ಸೊ ಅದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡಿಕೊಂಡೆ, ಕಣ್ಣು ದೃಷ್ಟಿದಾಗಿತ್ತು. ಸೊ ಬನ್ನಿ ಈಗ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಸೊ ಬನ್ನಿ ಫ್ರೆಂಡ್ಸ್, ಇವಾಗ ನಾನು ಕಣ್ಣು ದೃಷ್ಟಿದ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ನಾನು ನಿಮಗೆ. ಸೊ ಒಂದೊಂದೇ ಡೀಟೇಲಾಗೂ ಹೇಳ್ತೀನಿ ನಾನು. ಸೊ ಫಸ್ಟ್ ಏನು ಅಂದರೆ ಕಣ್ಣು ದೃಷ್ಟಿ ಅಂದರೆ ಏನು ಅಂತ, ಓಕೆನಾ? ಸೊ ಕಣ್ಣು ದೃಷ್ಟಿ ಅಂದರೆ ಎಲ್ಲಾರ ಯಾವ್ದಾರ ಒಂದು ಫಂಕ್ಷನ್ಗೆ ನೀವು ಹೋಗಿರ್ತೀರ ಅಂದ್ಕೊಳ್ಳಿ, ಯಾವ್ದಾರ ಮದುವೆ ಸಮಾರಂಭಗಳಿಗೆ ಹೋದಾಗ ಈಸಿಯಾಗಿ ನೆಗೆಟಿವ್ ಎನರ್ಜಿ ಏನು ನಮಗೆ ನಮ್ಮ ಒಂದು ಔರಾ ಇರುತ್ತಲ್ಲ, ಸೊ ಸೆವೆನ್ ಲೇಯರ್ಸ್ ಇರುತ್ತೆ, ಅದು ನಮಗೆ ಪ್ರೊಟೆಕ್ಷನ್ ಮಾಡ್ತಾ ಇರುತ್ತೆ. ಯಾವಾಗ ನಮ್ಮ ಔರಾ ತುಂಬ ವೀಕ್ ಇರುತ್ತೋ ಸೊ ಆವಾಗ ಈಸಿಯಾಗಿ ನಮ್ಮ ಒಂದು ಪಾಸಿಟಿವ್ ಆಗಿರುತ್ತಲ್ಲ, ನಮ್ಮದು ಒಂದು ಏನು ಎನರ್ಜಿ ಶೀಲ್ಡ್ ಇರುತ್ತಲ್ಲ, ಸೊ ಅದಕ್ಕೆ ಬಂದು ಟಕ್ ಅಂತ ಅಟ್ಯಾಕ್ ಮಾಡುತ್ತೆ. ಸೊ ಅದನ್ನೇ ಇದು ಹೇಳೋದು ದೃಷ್ಟಿ ಅಂತ, ಕಣ್ ದೃಷ್ಟಿ. ಸೊ ಒಂದು ಏನು ಅಂದರೆ ಪುರಾತನ ಕಾಲದಿಂದಲೂ ಏನು ಅಂದರೆ ಕಣ್ ದೃಷ್ಟಿನ ಒಂದು ಸ್ವಲ್ಪ ಇದು ಅವಾಯ್ಡ್ ಮಾಡೋರು. ಹೆಂಗೆ ಅಂದರೆ ಈ ಥರ ಕಣ್ಕಪ್ ಹಾಕ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್ ನಾನು. ಸೊ ಕಣ್ಕಪ್ಪಲ್ಲಿ ಏನು ಅಂದರೆ ಕಾಳಿ ದೇವ್ರದ್ದು ಒಂದು ಕೃಪೆ ಇರುತ್ತೆ. ಸೊ ಅದಕ್ಕೋಸ್ಕರ ಹುಡುಗಿರ್ಗಳಿಗೆಲ್ಲ ಸೊ ಕಣ್ಕಪ್ನ ವೇರ್ ಮಾಡಿಸೋರು. ಯಾವುದೇ ಒಂದು ಪ್ರತಿಯೊಂದು ಫಂಕ್ಷನ್ಸ್ಗೆ ಹೋಗಿರ್ಬೋದು, ಏನೇ ಒಂದು ಸಮಾರಂಭಗಳಿದ್ದಾಗ ಜಾಸ್ತಿ ಅವಾಗೆಲ್ಲ ಏನು ಗೊತ್ತಾ, ಪ್ಯೂರಾಗಿ ಮಾಡ್ಕೊಳ್ಳೋರು ಮನೆಯಲ್ಲೇ. ಹಣತೆ ಬರುತ್ತೆ ನೋಡಿ, ಅದರಲ್ಲಿ ಬರುವಂತಹ ಕಪ್ಪು ಮಸಿ ಏನಿರುತ್ತೋ ಅದು ತುಂಬ ಪ್ಯೂರ್ ಆಗಿರುತ್ತೆ. ಸೊ ಅದರಲ್ಲಿ ಅವರು ಕಣ್ಕಪ್ಪು ಕಾಡಿಗೆ ಅಂತಾರೆ ನೋಡಿ, ಅದನ್ನು ಹಚ್ಕೊಳ್ಳೋರು. ಸೊ ಆ ಥರ ಮಾಡಿ ಅವರು ಅವರ ಒಂದು ದೃಷ್ಟಿನ ಪರಿಹಾರ ಮಾಡ್ಕೊಳ್ಳೋರು. ಸೊ ಇವಾಗೆಲ್ಲ ಎಷ್ಟು ಇದಿದೆ ಅಂದರೆ ಹಳೆ ಕಾಲದ ರೆಮಿಡೀಸ್ನೇ ನಾನು ಇವತ್ತಿನ ವ್ಲಾಗ್ನಲ್ಲಿ ಹೇಳ್ತಾ ಇರೋದು, ಓಕೆನಾ?
ಸೊ ಫಸ್ಟ್ನೇ ಟಿಪ್ಪು ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ ಕಣ್ ದೃಷ್ಟಿದು. ಏನು ಮಾಡಿ ನೀವು ಅಂದರೆ, ಯಾವ್ದಾರ ಫಂಕ್ಷನ್ಸ್ಗೆ ನೀವು ಹೋಗಿ ಬಂದಿರ್ತೀರ ಅಂದ್ಕೊಳ್ಳಿ. ಫಂಕ್ಷನ್ಸಲ್ಲಿ ಹೋದಾಗ ಏನಾಗುತ್ತೆ ಅಂದರೆ, ಕೆಲವರೆಲ್ಲ ನಿಮ್ಮ ಹತ್ರ ಮೇಲ್ಮೇಲೆ ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ, ಓಕೆನಾ? ಸೊ ತುಂಬ ಚೆನ್ನಾಗಿದೆ, ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ, ಆ ಥರ ಎಲ್ಲ ಹೇಳ್ತಾರೆ. ಬಟ್ ಅವ್ರದ್ದು ಮನಸ್ಸಿನಲ್ಲಿ ಅಕಸ್ಮಾತ್ ಸಣ್ಣ ಉಳುಕಿದ್ರು ಅಂದರೆ, ಅವ್ರು ಜಸ್ಟ್ ಒಂದು ಎನರ್ಜಿ, ಬ್ಯಾಡ್ ಎನರ್ಜಿ ಪಾಸ್ ಮಾಡಿದ್ರು ಅಂದರೆ, ಅವ್ನು ನೋಡ್ದ ಹೆಂಗೆ ಇಂಪ್ರೂವ್ ಆಗೋದ್ಲು, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾಳೆ, ಆ ಥರ ಏನಾರ ಒಂದು ನೆಗೆಟಿವ್ ಆಗಿ ಥಾಟ್ ಮಾಡಿ ಒಂದು ಎನರ್ಜಿನ ಬಿಟ್ಟರೆ ಅದು ಈಸಿಯಾಗಿ ನಿಮ್ಮನ್ನ, ಅವರ ವೀಕ್ ಇದ್ದರೆ, ನಾನು ಹೇಳೋದು ಅವರ ಸ್ಟ್ರಾಂಗ್ ಇರೋರಿಗೆ ಏನೂ ಎಫೆಕ್ಟ್ ಆಗಲ್ಲ ಫ್ರೆಂಡ್ಸ್, ಆರಾಮಾಗಿರ್ತಾರೆ. ಆದ್ರೂ ಏನು ಅಂದರೆ ಅದೊಂದು ಬಿಟ್ಟಿರುವಂಥ ಎನರ್ಜಿ ಏನಾರ ಸಡನ್ನಾಗಿ ಅವ್ರಿಗೆ ಸ್ಯಾಡ್ನೆಸ್ ಫೀಲ್ ಆದಾಗ ಹತ್ಬಿಟ್ರು ಅವ್ರಿಗೆ ಬಂದು ಅಟ್ಯಾಕ್ ಮಾಡುತ್ತೆ. ಸೊ ಅದಕ್ಕೆ ಯಾವಾಗ್ಲೂ ನಾವು ನಮ್ಮ ಒಂದು ಔರಾನ ನಾವು ಚೆನ್ನಾಗಿ ಇಟ್ಕೊಂಡಿರಬೇಕು ಅನ್ನೋದು ಅದಕ್ಕೋಸ್ಕರನೇ. ಸೊ ಈ ಥರ ಫಂಕ್ಷನ್ಸಲ್ಲಿ ಯಾರ್ಯಾರ ನೋಡ್ಬಿಟ್ಟು ಈ ಥರ ಅಂತಾರೆ ಅಂದ್ಕೊಳ್ಳಿ. ಸೊ ಕೆಲವ್ರದ್ದು ಏನು ಗೊತ್ತಾ, ಬ್ಲೆಸ್ಸಿಂಗ್ಸು ತುಂಬ ಚೆನ್ನಾಗಿರುತ್ತೆ, ಎಲ್ಲರೂ ನೋಡ್ತಾರೆ ಅಂದ್ಕೊಳ್ಳಿ. ಸೊ ನೋಡ್ಬಿಟ್ಟು ಚೆನ್ನಾಗಿದೆ ಅಂತ ಒಳ್ಳೆ ಮನಸ್ಸಿನಲ್ಲ ಅಂದರೆ ಏನನ್ನಲ್ಲ, ಪಾಸಿಟಿವ್ ಏನಲ್ಲ ನಾನು ಹೇಳ ನಾನು ಹೇಳೋದು. ಸೊ ಆವಾಗ ನಿಮಗೆ ಅದು ಆ ಒಂದು ಎನರ್ಜಿ ನಿಮ್ಮ ಹತ್ರ ಬರಲ್ಲ. ಯಾವಾಗ ನಿಮ್ಮನ್ನ ನೋಡಿ ಒಂಥರ ಕೆಟ್ಟದಾಗಿ ಅಂದರೆ ಮೇಲ್ಮೇಲೆ ಚೆನ್ನಾಗಿ ಮಾತಾಡಿಸಿ ಮನಸ್ಸಲ್ಲಿ ಉಳುಕಿದ್ರೆ ಆವಾಗ ನಿಮ್ಗೆ ಅದು ಅಟ್ಯಾಕ್ ಆಗುತ್ತೆ. ಸೊ ಅದು ಏನು ಮಾಡಬೇಕು ನೀವು ಅಂದರೆ, ಜಸ್ಟ್ ಫಂಕ್ಷನಲ್ಲೇ ಮಾಡಿಬಿಡಿ. ಅದಕ್ಕೋಸ್ಕರ ಈ ರೆಮಿಡಿನ ನಿಮ್ಗೆ ಹೇಳ್ತಾ ಇರೋದು. ನೀವೇನು ಮಾಡಿ ಅಂದರೆ, ಯಾರು ನಿಮಗೆ ಆ ಥರ ಹೇಳಿರ್ತಾರಲ್ಲ, ಅಂದರೆ ನಿಮಗೆ ಒಂದು ಸ್ವಲ್ಪ ಡೌಟ್ ಇರುತ್ತಲ್ವ, ಅಂದರೆ ಇವರು ಮೇಲ್ಮೇಲೆ ಚೆನ್ನಾಗಿ ಮಾತಾಡಿಸ್ತಾರೆ, ಅದು ಈಸಿಯಾಗಿ ನಿಮ್ಗೆ ಗೊತ್ತಾಗುತ್ತೆ. ಕೆಲವರೆಲ್ಲ ಅವ್ರು ಮಾತಾಡೋ ಅವ್ರದ್ದು ವೇ ಆಫ್ ಟಾಕಿಂಗ್ ಅಂತಾರಲ್ಲ, ಸೊ ಅದರಲ್ಲೇ ನೀವು ಕಂಡುಹಿಡಿಬೋದು ಸೊ ಅವ್ರು ಯಾವ ಥರ ಮಾತಾಡ್ತಿದ್ದಾರೆ ಅಂತ. ಸೊ ಆ ಥರ ಆದಾಗ ಏನು ಮಾಡಿ ಅಂದರೆ, ಜಸ್ಟ್ ನೀವೇನು ಮಾಡಿ ಅಂದರೆ ಅವ್ರದ್ದು ಕಾಲು ನೋಡಿ, ಇದರಲ್ಲೇ ಇರೋದು ಸೀಕ್ರೆಟ್, ಓಕೆನಾ? ಸೊ ನೀವು ಅವ್ರದ್ದು ಪಾದ ನೋಡಿಬಿಡಿ. ಪಾದ ನೋಡಿದಾಗ ಏನಾಗುತ್ತೆ ಅಂದರೆ, ಅವ್ರು ಏನು ನಿಮಗೆ ಒಂದು ನೆಗೆಟಿವ್ ಎನರ್ಜಿ ಅಂದರೆ ಏನು ಕೆಟ್ಟದಾಗಿ ಕಣ್ ದೃಷ್ಟಿ ಥರ ಹಾಕಿರ್ತಾರೋ ಅದೆಲ್ಲ ರಿಟರ್ನ್ ಅವ್ರಿಗೆ ಹೋಗುತ್ತೆ. Because ಯಾಕಾಗುತ್ತೆ ಅಂತ ರೀಸನ್ ಹೇಳ್ತೀನಿ. ಅವರು ನಿಮಗೆ ನೋಡಿದಾಗ ಅವರ ಒಂದು ಕೆಟ್ಟ ದೃಷ್ಟಿ ಬಿದ್ದಿರೋದು ನಿಮ್ಮ ಕಣ್ಣಲ್ಲಿರುತ್ತೆ. ಯಾವಾಗ್ಲೂ ಅರ್ಥ ಮಾಡ್ಕೊಳ್ಳಿ, ಯಾರೇ ಒಬ್ಬರು ಕಣ್ಣು ದೃಷ್ಟಿ ಹಾಕಿದಾಗ ಫಸ್ಟ್ ಅಟ್ಯಾಕ್ ಆಗೋದೇ ಕಣ್ಣಿಂದ ಬರುತ್ತೆ, ಓಕೆನಾ? ಸೊ ಅವರು ನಿಮಗೆ ಹಾಕಿರ್ತಾರಲ್ಲ, ಸೊ ಜಸ್ಟ್ ಏನು ಮಾಡಿ ಅಂದರೆ ಮುಂಚೆ ಮಾಡಬೇಡಿ. ನೀವು ಅಲ್ಲಿಂದ ಜಾಗ ಖಾಲಿ ಮಾಡಬೇಕಾದ್ರೆ, ಅಂದರೆ ಅಲ್ಲಿ ಆ ಫಂಕ್ಷನಿಂದ ವಾಪಸ್ ಬರ್ಬೇಕಾದ್ರೆ ಜಸ್ಟ್ ಅವ್ರನ್ನ ಹಿಂಗೆ ಫಸ್ಟ್ ಅವ್ರನ್ನ ನೋಡ್ಬಿಟ್ಟು ಏನು ಮಾಡಿ ಅಂದರೆ, ಜಸ್ಟ್ ಅವ್ರ ಕಾಲನ್ನ ನೋಡ್ಬಿಟ್ಟು ವಾಪಸ್ ಬಂದುಬಿಡಿ, ಮತ್ತೆ ಏನು ನೋಡೋಕೆ ಹೋಗ್ಬಾರ್ದು, ಓಕೆನಾ? ಸೊ ಆ ಥರ ಮಾಡಿ. ಜಸ್ಟ್ ಬಾಯ್ ಅಂತಿರಲ್ಲ, ಸೊ ಜಸ್ಟ್ ಕಾಲನ್ನ ನೋಡ್ಬಿಟ್ಟು ಇದು ಮಾಡಿ. ಅಕಸ್ಮಾತ್ ಅವ್ರೇನಾರ ಸ್ಯಾರಿ ಉಟ್ಕೊಂಡು ಕಾಲು ಕಾಣಿಸ್ತಾ ಇಲ್ಲ ಅಂದರೆ ನೀವೇನು ಮಾಡಿ ಅಂದರೆ, ಅಯ್ಯೋ ನಿಮ್ಮ ಗೆಜ್ಜೆ ಎಷ್ಟು ಚೆನ್ನಾಗಿದೆ ತುಳಸಿ ಆಂಟಿ ಅಂತ, ಆ ಥರ ಕಾಲುಂಗ್ರ ಎಷ್ಟು ಚೆನ್ನಾಗಿದೆ ಅಂತ, ಆಂಟಿ ಆಗಿರ್ಬೋದು, ಹುಡುಗಿರಾಗಿರ್ಬೋದು, ಯಾರಾಗಿರ್ಬೋದು, ಜಸ್ಟ್ ಏನಾರ ಒಂದು ಮಾಡಿ. ಇಲ್ಲ ಆಶೀರ್ವಾದ ಮಾಡ್ದಂಗೆ ಸುಮ್ಮನೆ ಅವ್ರದ್ದು ಕಾಲಿಂಗೆ ಇದು ಮಾಡಿ ಕಣ್ಣನ್ನು ಅದು ಪಾದ ಹತ್ರ ನೋಡಿಬಿಡಿ, ಓಕೆನಾ? ಸೊ ಆ ಥರ ಮಾಡೋದ್ರಿಂದ ನಿಮ್ಮ ಅವ್ರೇನು ಕಣ್ಣು ದೃಷ್ಟಿ ಹಾಕಿರ್ತಾರೋ ಜಸ್ಟ್ ಇನ್ಸ್ಟೆಂಟಾಗಿ, ಇನ್ಸ್ಟೆಂಟ್ ರೆಮಿಡಿ ಇದು. ಸೊ ಅಲ್ಲೇ ನಿಮಗೆ ಕ್ಲಿಯರ್ ಆಗಿಬಿಡುತ್ತೆ, ಅದು ನಿಮ್ಮ ಹತ್ರ ಬರಲ್ಲ. ಸೊ ಅದು ಮೊದಲನೇ ಟಿಪ್ ಆಗಿತ್ತು ಫ್ರೆಂಡ್ಸ್. ಎರಡನೇ ಟಿಪ್ ಹೇಳ್ತೀನಿ ಬನ್ನಿ ಈಗ.
ಸೊ ಎರಡನೇ ಟಿಪ್ ಏನು ಅಂದರೆ, ನಿಮಗೆ ಜಾಸ್ತಿ ದೃಷ್ಟಿಯಾಗಿದ್ದಾಗ ಏನಾಗುತ್ತೆ ಅಂದರೆ, ನಿಮ್ಮ ಒಂದು ಐಬ್ರೋಸ್ ಮೇಲ್ಗಡೆ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಈ ಒಂದು ಜಾಗದಲ್ಲಿ ಸಿಂಪ್ಟಮ್ಸ್ ಗೊತ್ತಾಗುತ್ತೆ. ಇದೆಲ್ಲ ಒಂಥರ ನೋವು ಬಂದಂಗೆ ಆಗುತ್ತೆ, ಒಂಥರ ನೋವು ನೋವು ಥರ. ಆಮೇಲೆ ಈ ಜಾಗ ಅಂದ್ಕೊಳ್ಳಿ, ಕಣ್ಣಿಂದು ಈ ಜಾಗ ರೆಪ್ಪೆ ಹತ್ರ ತುಂಬ ಹೆವಿನೆಸ್ ಫೀಲ್ ಮಾಡ್ಕೋತೀರಾ, ಅಂದರೆ ತುಂಬಾ ಒಂಥರ ಕಣ್ಣು ಭಾರ ಆದಂಗೆ, ಕಣ್ಣೆಲ್ಲ ಒಂಥರ ಇದಾದಂಗೆ, ಬ್ಲಿಂಕ್ ಆದಂಗೆ ಆ ಥರ ಎಲ್ಲ ಆಗುತ್ತೆ. ಎಡಗಡೆ ಕಣ್ಣು ಬ್ಲಿಂಕ್ ಆದರೆ ದುಡ್ಡು ಕಾಸು ಚೆನ್ನಾಗಿ ಬರುತ್ತೆ ಅಂತ ಅರ್ಥ. ಬಲಗಡೆ ಕಣ್ಣು ಬ್ಲಿಂಕ್ ಆದಾಗ ಏನಾರ ಕೆಟ್ಟ ಸುದ್ದಿ ಇಲ್ಲ ಈ ಥರ ದೃಷ್ಟಿದೇನಾರ ಆಗಿದೆ ಅಂತ ಅರ್ಥ. ಸೊ ಆ ಥರ ಇದ್ದಾಗ ಏನು ಮಾಡಬೇಕು ನೀವು ಅಂದರೆ, ಒಂದು ನಿಂಬೆ ಹಣ್ಣನ್ನ ತಗೊಳ್ಳಿ, ಓಕೆನಾ? ಲೆಮೆನ್ ಲೆಮೆನ್ನ ತೊಗೊಂಡ್ಬಿಟ್ಟು ನೀವೇನು ಮಾಡಿ ಅಂದರೆ, first anti clockwise anti clockwise ಏನು ಅಂದರೆ, ಈಗ ನಿಮ್ಮ ಒಂದು ಗಡಿಯಾರ ಇರುತ್ತೆ ಅಂದ್ಕೊಳ್ಳಿ, ಸೊ ಟ್ವೆಲ್ ಇರುತ್ತಲ್ಲ, ಅದ್ರ ಹಿಂದೆಯಿಂದ ಹನ್ನೊಂದು, ಹತ್ತು, ಒಂಬತ್ತು ಹೆಂಗೆ ಹಿಂದೆಯಿಂದ ತೊಗೊಳತ್ತಾನೆ, ಸೊ ಆ ಥರ. ಸೊ ಇವಾಗ ನನ್ನ ಮುಖ ಹಿಂಗಿದೆ ಅಂದ್ಕೊಳ್ಳಿ, ಆ್ಯಂಟಿ ಕ್ಲಾಕ್ ವೈಸ್ ಅಂದರೆ ಹಿಂಗೆ ತೆಗಿಬೇಕು ಉಲ್ಟಾ, ಓಕೆನಾ? ಸೊ ಹಿಂಗೆ ಉಲ್ಟಾ ತೆಗಿಬೇಕು. ಎಷ್ಟು ಸಲ ತೆಗಿಬೇಕು ಅಂದರೆ ಒಂದು ಸೆವೆನ್ ಟೈಮ್ಸ್ ತೆಗಿಬೇಕು, ಇಲ್ಲ ಟ್ವೆಂಟಿ ಒನ್ ಟೈಮ್ಸ್ನ ನೀವು ದೃಷ್ಟಿನ ಹಿಂಗೆ ನಿವಾರಣೆ ಮಾಡ್ಕೋಬೇಕಾಗುತ್ತೆ. ಮಾಡಿಬಿಟ್ಟು ಏನು ಮಾಡಬೇಕು ಅಂದರೆ, ಸ್ಟವ್ ಮೇಲ್ಗಡೆ ಆ ಒಂದು ನಿಂಬೆ ಹಣ್ಣನ್ನ ಇಟ್ಬಿಡಿ, ಓಕೆನಾ? ಸೊ ಸ್ಟವ್ ಮೇಲೆ ಆ ನಿಂಬೆ ಹಣ್ಣು ಅಂದರೆ ಏನಾರ ಒಂದು ಚಾಕುನಲ್ಲಿ ಹಿಂಗೆ ಚುಚ್ಚಿಬಿಟ್ಟು ಇಟ್ಕೊಳ್ಳಿ, ಅಂದರೆ ಕೈ ನೋವುತ್ತಲ್ವಾ, ಸುಡುತ್ತೆ ಇಲ್ಲಾಂದರೆ. ಸೊ ಆ ಥರ ಮಾಡಿ ಅವಾಗ ಏನಾಗುತ್ತೆ ಅಂದರೆ, ತುಂಬ ಕಪ್ಪಗೆ ಬಂದರೆ ದೃಷ್ಟಿ ಆಗಿಲ್ಲ ಅಂತ ಅರ್ಥ. ಅದೇನಾರ ಬ್ರೇಕ್ ಆದರೆ, ಅಂದರೆ ಒಂದು ಸ್ವಲ್ಪ ಒಡೆದೋದಂಗಾದರೆ ಆವಾಗ ತುಂಬ ಜಾಸ್ತಿ ದೃಷ್ಟಿಯಾಗಿದೆ ಅಂತ. ಸೊ ಅದೆಲ್ಲ ಅದರಲ್ಲಿ ರಿಮೂವ್ ಆಗುತ್ತೆ, ಅದನ್ನು ಡಸ್ಟ್ಬಿನ್ಗೆ ಹಾಕ್ಬಿಡಿ. ಇದು ಎರಡನೇ ಟಿಪ್ ಆಗಿತ್ತು. ಸೊ ಮೂರನೇ ಟಿಪ್ ಹೇಳ್ತೀನಿ ಬನ್ನಿ ಈಗ. ಸೊ ಮೂರನೇ ಟಿಪ್ ಹೇಳ್ತೀನಿ ಬನ್ನಿ ಈಗ. ಮೂರನೇ ಟಿಪ್ ಏನು ಅಂದರೆ, ಚಿಕ್ಕ ಮಕ್ಳಿಗೆ ಅಂದರೆ ಚಿಕ್ಕ ಮಕ್ಳಿಗೆ ತುಂಬ ಬೇಗ ದೃಷ್ಟಿ ಆಗೋದು ಆ ಥರ ಎಲ್ಲ ಆಗುತ್ತಲ್ಲ. ಯಾವುದೇ ಒಂದು ಫಂಕ್ಷನ್ಸ್ಗೆ ಹೋಗಿ ಬಂದಾಗ ಅವ್ರದ್ದು ಎಷ್ಟು ಇನ್ನೋಸೆಂಟ್ ಆಗಿರುತ್ತೆ ಅಂದರೆ ಅವರ ತುಂಬ ಇದಾಗಿರುತ್ತೆ, ತುಂಬ ಪ್ಯೂರ್ ಇರುತ್ತೆ ಮಕ್ಕಳದು, ತುಂಬಾ ಚೆನ್ನಾಗಿರುತ್ತೆ. ಯಾವಾಗ ಯಾರ್ದಾರ ಒಂದು ಕೆಟ್ಟ ದೃಷ್ಟಿ ಬಿದ್ದಾಗ ಅದು ಬೇಗ ಅದು ಅಫೆಕ್ಟ್ ಆಗುತ್ತೆ, ಓಕೆನಾ? ಸೊ ಆ ಥರ ಅಂದರೆ ಮಗು ಚೆನ್ನಾಗಿದೆ ಅಂದ್ಬಿಟ್ಟು ಯಾರು ಇದು ಮಾಡಿ ಕಣ್ ದೃಷ್ಟಿ ಥರ ಆಗ್ತಾರಲ್ಲ, ಬೇಗ ಅಟ್ಯಾಕ್ ಆಗುತ್ತೆ ಅದು. ಸೊ ಎಲ್ಲರಿಗಿಂತ ಮೇನಾಗಿ ಅಟ್ಯಾಕ್ ಆಗೋದೇ ಮಕ್ಕಳಿಗೆ. ತುಂಬ ಜನಕ್ಕೆ ಇದು ಗೊತ್ತಿರಲ್ಲ, ಅಮ್ಮಂದಿರದೇ ಆಗುತ್ತೆ. ಸೊ ನಿಜವಾಗ್ಲೂ ಹೇಳ್ತಾ ಇರೋದು, ಅಮ್ಮನೇ ಜಾಸ್ತಿ ಮಕ್ಕಳು ನೋಡ್ಬಿಟ್ಟು ಅದನ್ನು ಜಾಸ್ತಿ ಅಯ್ಯೋ ಎಷ್ಟು ಚೆನ್ನಾಗಿ ಕಾಣ್ತಿದೆ ಮಗು ಅಂತ. ಸೊ ಅದು ಜಾಸ್ತಿ ಪಾಸಿಟಿವ್ ಆದ ಅದೇನೋ ಅಂತಾರಲ್ಲ, ಅಮೃತನೂ ವಿಷ ಆಗುತ್ತೆ ಅಂತ. ಸೊ ಆ ಥರ ತುಂಬಾ ಜಾಸ್ತಿ ಇದು ಮಾಡ್ತಿದ್ರೆ ಏನಾಗುತ್ತೆ ಅಂದರೆ ಮಗುಗೆ ದೃಷ್ಟಿ ಆಗಿಬಿಡುತ್ತೆ. ಸೊ ಆವಾಗ ಏನು ಮಾಡಬೇಕು ಅವರು ಅಂದರೆ, ಈ ಐಬ್ರೋ ಇರುತ್ತೆ ನೋಡಿ ಫ್ರೆಂಡ್ಸ್, ಇಲ್ಲಿ ಇಡಬೇಕು ಮೇಲ್ಗಡೆ, ಇಲ್ಲಿ ಒಂದು ಕಪ್ಪುದು ಕಣ್ಕಪ್ಪಿನ ಒಂದು ರೌಂಡು ಒಂದು ಚುಕ್ಕಿ ಬಿಂದಿ ಥರ ಇಡಬೇಕು. ಕಾಲು ಭಾಗದ್ದು ಕಾಲಿರುತ್ತಲ್ವ ಪಾದ, ಸೊ ಅದ್ರ ಹಿಂದೆ ಒಂದು ಚುಕ್ಕಿ ಇಡಬೇಕು. ಆಮೇಲೆ ಆ ಮಗುನ ಕರ್ಕೊಂಡು ನೀವೇನಾರ ಫಂಕ್ಷನ್ಸ್ಗೆ ಹೋಗ್ತಿದ್ರೆ, ಯಾವ್ದಾರ ಒಂದು ಮದುವೆ ಆಗಿರ್ಬೋದು, ಯಾವುದೇ ಒಂದು ಸಮಾರಂಭಕ್ಕೆ ಹೋಗ್ತಿರ್ತೀರ ಅಂದ್ಕೊಳ್ಳಿ. ಸೊ ನೀವೇನು ಮಾಡಿ ಅಂದರೆ, ಮಗುದು ಒಂದು ಪಾಕೆಟ್ ಇರುತ್ತಲ್ಲ, ಜೋಬು, ಹುಡುಗರು ಅಂದರೆ ಪಾಕೆಟ್ಸ್ ಇರುತ್ತೆ, ಹುಡುಗೀರಂದರೆ ಏನು ಮಾಡಿ ಅಂದರೆ ಒಂದು ಜಸ್ಟ್ ಹಿಂಗೆ ಒಂದು ದಾರ ಥರ ಹಾಕ್ಬಿಟ್ಟು ಒಂದು ಪುಟ್ಟ ಪರ್ಸ್, ಇವಾಗೆಲ್ಲ ಬಟ್ಟೆದು ಪುಟಾಣಿ ಪರ್ಸ್ ಆ ಥರ ಬರುತ್ತಲ್ಲ ಚಿಕ್ಕ ಮಕ್ಳದ್ದು ನಾನು ಹೇಳೋದು. ಸೊ ಅದರಲ್ಲಿ ಏನು ಮಾಡಿ ಅಂದರೆ ಮೂರು ಮೆಣಸು ಕಾಳು ಇಡಿ, ತ್ರೀ, ಓಕೆನಾ. ಸೊ ಮೂರು ಮೆಣಸು ಕಾಳು, ಒಂದು ಏ ಇದು ಬೆಳ್ಳುಳ್ಳಿ, ಬಿಡಿಸಿರುವಂತಹ ಸಿಪ್ಪೆ ತೆಗೆದಿರುವಂತಹ ಬೆಳ್ಳುಳ್ಳಿ ನೀಡಬೇಕಾಗತ್ತೆ. ಸೊ ಆಮೇಲೆ ಆ ಫಂಕ್ಷನಿಂದ ವಾಪಸ್ ಬರ್ಬೇಕಾದ್ರೆ ಏನು ಅಂದರೆ ಹಂಗೆ ತಂದ್ಬಿಡ್ಬಾರ್ದು ನಿಮ್ಮ ಮನೆಗೆ. ಜಸ್ಟ್ ಇನ್ನೇನು ನಿಮ್ಮ ಮನೆ ಹತ್ತತ್ರ ಬಂತು ಅಂದರೆ ಅದನ್ನು ಮನೆ ರೀಚ್ ಆಗ್ತಿದ್ದೀರಾ ಅಂದ ತಕ್ಷಣ ಅದನ್ನು ಥ್ರೋ ಮಾಡಿಬಿಡಿ, ಆಚೆ ಎಸೆದ್ಬಿಡಿ. ಎಲ್ಲಂದ್ರಲ್ಲಿ ಎಸಿಬಾರ್ದು, ಮರದ ಕೆಳಗಡೆ ಎಲ್ಲಾರ ಒಂದು ಕಡೆ ಹಾಕ್ಬಿಡಿ, ಓಕೆನಾ. ಇಲ್ಲಾಂದರೆ ಎಲ್ಲಾರ ಅಲ್ಲಿ ಡಸ್ಟ್ಬಿನ್ ಏನಾರ ಕಾಣಿಸ್ರೆ ನಿಮ್ಮ ಕಣ್ಣಿಗೆ ಅದ್ರ ಮೇಲ್ಗಡೆ ಹಿಂಗೆ ಹಾಕ್ಬಿಟ್ಟು ಬಂದ್ಬಿಡಿ. ಎಲ್ಲ ಕಡೆ ಇವಾಗ ರೋಡ್ ಸೈಡ್ಸಲ್ಲೆಲ್ಲ ಇಟ್ಟಿರ್ತಾರಲ್ವ ಡಸ್ಟ್ಬಿನ್ಗಳೆಲ್ಲ, ಸೊ ಆಗ ಮಾಡಿ, ಓಕೆನಾ. ಸೊ ಅದು ಮಾಡೋದ್ರಿಂದನೂ ಇದಾಗುತ್ತೆ, ದೃಷ್ಟಿ ಪರಿಹಾರ ಆಗುತ್ತೆ. ತೀರಾ ನೀವು ಗೊತ್ತಾಗಿಲ್ಲ, ನೀವು ಮನೆಗೆ ತಂದ್ಬಿಟ್ಟಿದ್ದೀರಾ, ಅದು ಕರಿಮೆಣಸು ತಂದ್ಬಿಟ್ರಿ ಮತ್ತು ಬೆಳ್ಳುಳ್ಳಿನೂ ತಂದ್ಬಿಟ್ಟಿದ್ದೀರಾ ಅಂದ್ಕೊಳ್ಳಿ. ಸೊ ಅವಾಗೇನು ಮಾಡಿ ಅಂದರೆ ಅವತ್ತಿನ ದಿನ ರಾತ್ರಿ ಪಿಲ್ಲೋ ಕೆಳಗಡೆ ಮಗು ತಲೆ ಕೆಳಗೆ ಬೆಳ್ಳುಳ್ಳಿ ಎಸಳುನ ಒಂದು ನೀಡಿ. ಮಾರನೇ ದಿನ ಅದನ್ನೇನು ಮಾಡಿ ಅಂದರೆ ಡಸ್ಟ್ಬಿನ್ಗೆ ಹಾಕ್ಬಿಟ್ಟು ಆಚೆ ಎಸೆದ್ಬಿಡಿ. ಇಲ್ಲಾಂದರೆ ಅದನ್ನು ಫ್ಲೆಶ್ ಔಟ್ ಮಾಡಿ. ಫ್ಲೆಶ್ ಔಟ್ ಮಾಡಬೇಕಂದ್ರೆ ತುಂಬ ಜನ ಮಿಸ್ಟೇಕ್ ಏನು ಮಾಡೋದಂದರೆ ಫ್ರೆಂಡ್ಸ್, ತುಂಬ ಜನ ಗೊತ್ತಿರಲ್ಲ, ಬಾತ್ರೂಮ್ಗೆ ಹೋಗ್ಬಿಟ್ಟು ನೀವು ಫ್ಲೆಶ್ ಮಾಡ್ತೀರಲ್ಲ, ಸೊ ಅವಾಗ ಏನು ಮಾಡಬೇಕು ಅಂದರೆ ಅದನ್ನು ಹಾಕ್ತಿರಲ್ಲ, ಅದನ್ನು ನೋಡಬಾರ್ದು. ನೋಡಿದ್ರೆ ಮತ್ತೆ ನಿಮಗೆ ರಿಟರ್ನ್ ಕಣ್ಣು ಮೂಲಕನೇ ಬಂದ್ಬಿಡುತ್ತೆ ಅದು. ಸೊ ಏನು ಮಾಡಿ ಅಂದರೆ ಜಸ್ಟ್ ಕಣ್ಣು ಮುಚ್ಕೊಂಡು ಅದು ಎಲ್ಲಿದೆ ಅಂತ ಫಸ್ಟ್ ನೋಡಿರ್ತೀರಲ್ಲ, ಜಸ್ಟ್ ಅದರೊಳಗೆ ಹಾಕ್ಬಿಟ್ಟು ವಾಪಸ್ ಬರ್ಬೇಕಾದ್ರೆ ಹಿಂದೆ ತಿರ್ಕೊಂಡು ಬಂದ್ಬಿಟ್ಟು ಫ್ಲೆಶ್ ಔಟ್ ಮಾಡಿಬಿಡಿ. ಸೊ ಆ ಥರ ಮಾಡಿ, ಅದನ್ನು ನೋಡೋಕೆ ಹೋಗ್ಬಾರ್ದು ಅಷ್ಟೇ, ಓಕೆನಾ. ಸೊ ಆ ಥರ ಮಾಡೋದ್ರಿಂದ ದೃಷ್ಟಿದು ಪರಿಹಾರ ಆಗುತ್ತೆ. ಸೊ ನಾಲ್ಕನೇ ಟಿಪ್ ಹೇಳ್ತೀನಿ ಬನ್ನಿ ಈಗ. ಸೊ ಲಾ ಇದು ನಾಲ್ಕನೇ ಟಿಪ್ಪು ಏನು ಅಂದರೆ ಫ್ರೆಂಡ್ಸ್, ಇದು ಎಲ್ಲರಿಗೂ ಅನ್ವಯಿಸುತ್ತೆ, ಅಂದರೆ ದೊಡ್ಡವರು ಮಾಡ್ಬೋದು, ಮಕ್ಳಿಗೂ ಮಾಡ್ಕೋಬೋದು. ಏನು ಅಂದರೆ ನಿಮಗೆ ಜಾಸ್ತಿ ಕಣ್ದೃಷ್ಟಿ ಆ ಥರ ಆಗಿರುತ್ತೆ ಅಂದ್ಕೊಳ್ಳಿ. ಸೊ ಅವಾಗ ಏನು ಮಾಡಿ ಅಂದರೆ ದೀಪದ ಬತ್ತಿ ಇರುತ್ತೆ ನೋಡಿ, ದೀಪಾಗೆ ನಾವು ಅದೇ ಹತ್ತಿಯಿಂದ ಬತ್ತಿ ಮಾಡ್ತೀವಲ್ಲ ಆ ಥರ ಒಂದು ಸ್ವಲ್ಪ ದೊಡ್ಡದು ದಪ್ಪಗೆ ಇರೋದು ಮಾಡ್ಕೊಳ್ಳಿ. ಇಲ್ಲ ನಿಮ್ಮ ಮನೇಲಿ ಕಾಟನ್ ಇದ್ದರೆ ನೀವೇ ಮಾಡ್ಕೋಬೋದು ಕೈಯಲ್ಲಿ. ಒಂದು ಸ್ವಲ್ಪ ಹಿಂಗೆ ದಪ್ಪ ದಪ್ಪ ಥರ ಬರುತ್ತಲ್ಲ ಆ ಥರ ಒಂದು ಇಷ್ಟುದ್ದ ಇರಬೇಕು ದಪ್ಪದ ಉದ್ದದ ಬತ್ತಿ. ಇಲ್ಲಾಂದರೆ ನೀವು ಅಂಗಡಿಯಿಂದ ತಂದರೆ ಒಂದು ನಾಲ್ಕು ಬತ್ತಿಗಳನ್ನ ಇಟ್ಕೊಂಬಿಡಿ, ಓಕೆನಾ. ಸೊ ನಾಲ್ಕೋ ಇಲ್ಲ ಐದೋ ಮೂರು, ನಾಲ್ಕು ಬೇಡ, ಒಂದು ಮೂರು ಇಲ್ಲ ಐದು, ಆಡ್ ನಂಬರ್ಸಲ್ಲಿದ್ದರೆ ಒಳ್ಳೇದು ಅದಕ್ಕೆ. ಸೊ ಮೂರು ಬತ್ತಿ ಇಲ್ಲ ಐದು ಬತ್ತಿ ಆ ಥರ ಮಾಡ್ಕೊಳ್ಳಿ. ಸೊ ಅದನ್ನು ಮಾಡಿಬಿಟ್ಟು ಏನು ಮಾಡಿ ಅಂದರೆ ಒಂದು ಸ್ವಲ್ಪ ಉದ್ದ ಬರಂಗೆ ಮಾಡಿಕೊಂಡು ಅದನ್ನು ಸಾಸಿವೆ ಎಣ್ಣೆ ಇರುತ್ತೆ ನೋಡಿ, ಸಾಸಿವೆ ಎಣ್ಣೆ, ಸೊ ಅದರಲ್ಲಿ ನೀವು ಅದನ್ನು ಡಿಪ್ ಮಾಡಬೇಕು, ಓಕೆನಾ. ಸೊ ಡಿಪ್ ಮಾಡಿಬಿಟ್ಟು ಏನು ಮಾಡಿ ಅಂದರೆ ತುಂಬ ನಿಮ್ಮ ತಲೆ ಮೇಲೆಲ್ಲ ತೊಟಕಂಗೆ ಮಾಡಬೇಡಿ, ಜಸ್ಟ್ ಅದನ್ನು ಒಂದು ಸ್ವಲ್ಪ ಡಿಪ್ ಆದಂಗೆ ಮಾಡಿ ಮುಂದೆ.
ಮಾಡಿಬಿಟ್ಟು ನಿಮ್ಮದು ಆ್ಯಂಟಿ ಕ್ಲಾಕ್ ವೈಸ್ ಅದನ್ನು ಅಷ್ಟೇ ಹಿಂಗೆ ಸೆವೆನ್ ಟೈಮ್ಸ್ನ ಹಿಂಗೆ ತಕ್ಕೊಳ್ಳಿ, ನೀವೇ ತಕ್ಕೊಳ್ಳಿ, ಪರವಾಗಿಲ್ಲ, ಯಾರೂ ಬೇಕಾಗಿಲ್ಲ ಇದಕ್ಕೆ. ಸೊ ಹಿಂಗೆ ಏಳು ಸಲ ಹಿಂಗೆ ಮಾಡಿಬಿಟ್ಟು ಏನು ಮಾಡಿ ಅಂದರೆ, ಬೆಂಕಿ ಇರುತ್ತಲ್ಲ, ಮಣ್ಣಿನ ದೀಪದ ಹಣತೆನೇ ಆಗಬೇಕಾಗತ್ತೆ, ಬೇರೆ ದೀಪದಲ್ಲಿ ಮಾಡಬಾರ್ದು. ಇದು ಮಣ್ಣಿಂದ ದೀಪ ಇರುತ್ತಲ್ಲ, ಸೊ ಆ ಒಂದು ಬೆಂಕಿನಲ್ಲಿ ಅದನ್ನು ಹಿಂಗೆ ಸುಟ್ಟು ಬಿಡಬೇಕು. ಅದು ಸುಡ್ಬೇಕಾದ್ರೆ ಏನು ಅಂದರೆ ನಿಮ್ಮನೆ ಆಚೆ ಮಾಡಬೇಕು, ಅಂದರೆ ಬಾಲ್ಕನಿನಲ್ಲಿ ಮಾಡಿ, ಅಪಾರ್ಟ್ಮೆಂಟಲ್ಲಿದ್ದರೆ ಬಾಲ್ಕನಿನಲ್ಲಿ ಮಾಡಿ, ಇಲ್ಲ ನಿಮ್ಮದು ಇಂಡಿವಿಜುವಲ್ ಹೌಸ್ ಇದ್ದರೆ ಹೊರಗಡೆ ಹೋಗ್ಬಿಟ್ಟು ನಿಮ್ಮದು ಮನೆ ಬಾಗಿಲಿಂದ ಆಚೆ ಮಾಡಿ. ಹೊರಗಡೆ ಬಿದ್ದರೂ ಪರವಾಗಿಲ್ಲ, ಏನಾಗಲ್ಲ. ಅದೇನಾಗುತ್ತೆ ಅಂದರೆ ತುಂಬ ದೃಷ್ಟಿಯಾಗಿದ್ರೆ ಟಪ್ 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 ಅಂತ ಸೌಂಡ್ ಮಾಡಿಕೊಂಡು ಟಕ ಟಕ್ ಟಕ ಅಂತ ಬೀಳುತ್ತೆ ಅದ್ರ ಬತ್ತಿ. ಸೊ ಆ ಥರ ಆಗುತ್ತೆ ಫ್ರೆಂಡ್ಸ್, ಓಕೆನಾ? ಸೊ ಅದು ಬಿದ್ದಂಗೆ ನಿಮ್ಮದು ಇದೆಲ್ಲ ಹೊಟ್ಟೋಗಿದೆ ಅಂತ. ಸೊ ನೀವು ಅದು ಮಾಡುವಾಗ ಏನು ಅನ್ಬೇಕು ಅಂದರೆ, ಯಾರೇ ನಮಗೆ ಕೆಟ್ಟ ದೃಷ್ಟಿ ಹಾಕಿರೋ ಎಲ್ಲ ಈ ಬತ್ತಿನಲ್ಲಿ ಬಂದು ಸೇರಿಕೊಳ್ಳಿ ಅಂತ, ಯಾವುದು ನೀವು ಬತ್ತಿ ಮಾಡ್ತಿದ್ದೀರೋ ಆ ಬತ್ತಿನಲ್ಲಿ ಬಂದು ಸೇರಿಕೊಳ್ಳಿ ಅಂತ ಮಾಡಬೇಕು. ಸೊ ಯಾವಾಗ ನೀವು ಜಸ್ಟ್ ಹಿಂಗೆ ಸೆವೆನ್ ಟೈಮ್ಸ್ ಹಿಂಗೆ ರೊಟೇಟ್ ಮಾಡ್ತೀರೋ, ಸೊ ಎಲ್ಲ ಅದ್ರಲ್ಲಿ ಬಂದು ಸೇರ್ಕೊಂಡಿರುತ್ತೆ. ಅವಾಗ ಬೆಂಕಿ ಹಚ್ಚಿಸಿದಾಗ ಅದೆಲ್ಲ ಕೆಳಗಡೆ ಬೀಳುತ್ತೆ. ಸೊ ಈ ಥರ ಒಂದು ರೆಮಿಡಿ ಇದು ದೊಡ್ಡವ್ರಿಗೂ ಯೂಸ್ ಆಗುತ್ತೆ ಮತ್ತು ಮಕ್ಳುಗಳಿಗೂ ಯೂಸ್ ಆಗುತ್ತೆ. ಸೊ ಈ ಥರ ಮಾಡಿ ನೋಡಿ. ಸೊ ಐದನೇ ಟಿಪ್ ಹೇಳ್ತೀನಿ, ಲಾಸ್ಟ್ನೇದು ಹೇಳ್ತೀನಿ ಬನ್ನಿ. ಸೊ ಐದನೇ ಟಿಪ್ಸು ಎಲ್ಲರಿಗೂ ಸಾಮಾನ್ಯವಾಗಿ ಗೊತ್ತಿರುತ್ತೆ, ಬಟ್ ಕರೆಕ್ಟಾಗಿರೋ ಮೆಥಡ್ನ ನಾನು ಹೇಳ್ತೀನಿ. ಸೊ ಏನು ಅಂದರೆ ಕಲ್ಲುಪ್ಪು ತೊಗೊಳ್ಳಿ, ಒಂದು ಇಡೀ ಕಲ್ಲುಪ್ಪು ತೊಗೊಳ್ಳಿ. ಸೊ ಆ ಕಲ್ಲುಪ್ಪಲ್ಲಿ ಒಂದು ಕಾ ಒಂದು ಕಾಳು ಮೆಣಸು ಹಾಕಬೇಕು, ಮತ್ತು ಇದು ಮೂರು ಮೆಣಸಿನ್ಕಾಯಿ ಅಂತಾರಲ್ಲ, ಯಾವುದದು ಕೆಂಪು ಮೆಣಸಿನ್ಕಾಯಿ, ಓಕೆನಾ? ಸೊ ಅದನ್ನು ಏನು ಮಾಡಬೇಕು ಅಂದರೆ ಆ್ಯಂಟಿ ಕ್ಲಾಕ್ ವೈಸ್ ಅದನ್ನು ಅಷ್ಟೇ ಉಲ್ಟಾ. ಸೊ ಈ ಥರ ಏನು ಮಾಡಬೇಕು ಅಂದರೆ ಟ್ವೆಂಟಿ ಒನ್ ಟೈಮ್ಸ್ನ ನೀವು ಮಾಡಬೇಕಾಗುತ್ತೆ. ಸೊ ಟ್ವೆಂಟಿ ಒನ್ ಟೈಮ್ಸ್ನ ನೀವು ಮಾಡಿಬಿಟ್ಟು ಒಂದು ಬಟ್ಲಲ್ಲಿ ನೀರು ಇಟ್ಕೊಳ್ಳಿ, ಓಕೆನಾ? ಸೊ ಬಟ್ಲಲ್ಲಿ ನೀರು ಇಟ್ಕೊಂಡು ಅದನ್ನು ಅದಕ್ಕೆ ಹಾಕ್ಬೇಕಾಗುತ್ತೆ. ಅದನ್ನು ಮಾಡಬೇಕು ಅಂದರೆ ನಿಮ್ಮ ಅಮ್ಮನ ಕೈಲಿ ಮಾತ್ರ ಮಾಡಿಸ್ಕೋಬಾರ್ದು. ಯಾಕೆ ಅಮ್ಮನ ಕೈಲಿ ಮಾಡಿಸ್ಬಾರ್ದು ಅಂದರೆ ಅಮ್ಮ ತೆಗೆಯೋ ದೃಷ್ಟಿ ಬೇಗ ಅದು ಏನಂತಾರೆ ಅದರದ್ದು ಹೋಗಲ್ಲ, ಅದು ಬೇಗ ದೃಷ್ಟಿ ನಿವಾರಣೆ ಬೇಗ ಆಗಲ್ಲ ಅಮ್ಮನ ಕೈಲಿ ಮಾಡಿಸಿದ್ರೆ. ಸೊ ನೀವೇನು ಮಾಡಿ ಅಂದರೆ ನೀವೇ ಮಾಡ್ಕೋಬೋದು, ಸ್ವತಃ ನೀವು ಮಾಡಿ, ಇಲ್ಲ ಬೇರೆ ಯಾರ ಕೈಲಾರ ಮಾಡಿಸ್ಕೊಳ್ಳಿ. ಸೊ ಆ ಥರ ಮಾಡಿ ಆ ಒಂದು ಬಟ್ಲಲ್ಲಿ ಹಾಕಿಟ್ಬಿಡಿ. ಅದು ಚೆನ್ನಾಗಿ ಅದೇನಾರು ತುಂಬ ನಿಮಗೆ ದೃಷ್ಟಿಯಾಗಿದ್ದರೆ ಅದು ಬೇಗ ಉಪ್ಪು ಕಲ್ಲುಪ್ಪು ಹಾಕಿರ್ತೀವಲ್ಲ ಅದು ಬೇಗ ಕರಗಲ್ಲ. ಆಮೇಲೆ ಅದು ಕೆಂಪುದು ಮತ್ತು ಕಪ್ಪು ಮೆಣಸು ಏನು ಹಾಕಿರ್ತೀವೋ ಅದು ಕಲರೆಲ್ಲ ಬಿಟ್ಕೊಂಡಿರುತ್ತೆ. ಎಷ್ಟು ಜಾಸ್ತಿ ಇದಾಗಿರುತ್ತೋ ಅಷ್ಟು ಜಾಸ್ತಿ ನಿಮಗಾಗಿದೆ ಅಂತ ಅರ್ಥ. ಸೊ ಅದನ್ನೇನು ಮಾಡಿ ಅಂದರೆ ಒಂದು ಪ್ಲ್ಯಾಸ್ಟಿಕ್ ಕವರಲ್ಲಿ ಹಾಕ್ಬಿಟ್ಟು ಡಸ್ಟ್ಬಿನ್ಗೆ ಹಾಕ್ಬಿಟ್ಟು ಎಸೆದ್ಬಿಡಿ, ಇಲ್ಲ ಫ್ಲೆಶ್ ಔಟು ಮಾಡ್ಬೋದು, ಎರಡರಲ್ಲಿ ಯಾವ್ದಾರ ಮಾಡ್ಬೋದು ನೀವು. ಸೊ ಈ ಥರ ನಮಗೆ ಗೊತ್ತಿರುವಂತಹ ಮನೇಲೇ ಮಾಡ್ಕೋಬೋದಾದಂಥ ಈಸಿ ಟಿಪ್ಸ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಸೊ ಕಣ್ಣು ದೃಷ್ಟಿದು ಇವತ್ತಿನ ವ್ಲಾಗ್ನಲ್ಲಿ. ಸೊ ಯಾರೆಲ್ಲ ಸುಮ್ಮನೆ ಹಾಗೆ ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, because ನನ್ನ ಚಾನಲ್ನಲ್ಲಿ ಇದೇ ಥರ ಜ್ಯುವೆಲ್ರಿದು ಇರುತ್ತೆ, ಮ್ಯಾನಿಫೆಸ್ಟೇಷನ್ದು ಇರುತ್ತೆ, ಮತ್ತು ವಾಸ್ತು ಟಿಪ್ಸು ನಾನು ಹೇಳೋದ್ರಿಂದ ನಿಮಗೆ ಯೂಸ್ಫುಲ್ ಕಂಟೆಂಟೇ ಆಗಿರುತ್ತೆ. ಸೊ ಜಸ್ಟ್ ಒಂದು ರಿಕ್ವೆಸ್ಟು, ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ ನೋಡಿ ಫ್ರೆಂಡ್ಸ್, ಓಕೆನಾ? ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much.